ಎಲ್ರಿಗೂ ನಮಸ್ಕಾರ. ಇದಿವತ್ತು ಫ್ರೈಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆನೇ ಬೇಗ ಎದ್ದು ಸ್ನಾನ ಮುಗಿಸ್ಕೊಂಡು ದೇವ್ರಿಗೆ ಪೂಜೆ ಮಾಡ್ತಾ ಇದ್ದೀನಿ. ದೇವ್ರಿಗೆ ನೈವೇದ್ಯಕ್ಕೆ ಅಂತೇಳಿ ಕೇಸರಿ ಬಾತ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾಳೆ ಹನುಮ ಜಯಂತಿ ಇರೋದ್ರಿಂದ ಕೆಲವರು ಮೆಸೇಜ್ ಮಾಡಿ ಕೇಳಿದ್ರಿ, ಹನುಮ ಜಯಂತಿ ಪೂಜೆನ ಹೇಗೆ ಮಾಡೋದು ತಿಳಿಸ್ಕೊಡಿ ಅಂತ ಕೇಳಿ. ನಾಳೆ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮುಗಿಸ್ಕೊಂಡು ನಿಮ್ಮ ಮನೆಯಲ್ಲಿರುವಂಥ ಹನುಮಂತ ದೇವರ ಫೋಟೋಗೆ ಪೂಜೆ ಮಾಡಿಕೊಂಡು, ನಿಮ್ಮ ಹತ್ರ ವಿಗ್ರಹ ಇತ್ತು ಅಂದರೆ ಅಭಿಷೇಕ ಮಾಡಿ ತುಳಸಿ ಹೂವುಗಳನ್ನ ಇಟ್ಟು ನಿಮಗೆ ಸಾಧ್ಯ ಆಗುವಂಥ ನೈವೇದ್ಯನ ಇಟ್ಟು ನೀವು ದೇವ್ರಿಗೆ ಪೂಜೆ ಮಾಡ್ಬೋದು. ಹಾಗೆ ಮನೆಯಲ್ಲಿ ಪೂಜೆ ಮಾಡೋಕ್ಕಾಗಲ್ಲ ಅನ್ನೋಂಥವ್ರು ದೇವಸ್ಥಾನಕ್ಕೆ ಹೋಗಿ ರಾಮನಾಮ ಸ್ಮರಣೆ ಮಾಡ್ತಾ, ಆಂಜನೇಯ ನಾಮ ಸ್ಮರಣೆ ಮಾಡ್ತಾ ನೀವು ದೇವ್ರಿಗೆ ಪೂಜೆ ಮಾಡ್ಕೋಬೋದು. ಹಾಗೆ ಆಂಜನೇಯ ಸ್ವಾಮಿ ಕೃಪೆ ನಮ್ಮ ಮೇಲೆ ಆಗಬೇಕಂದ್ರೆ ರಾಮನಾಮ ಸ್ಮರಣೆ ಮಾಡಬೇಕು. ರಾಮನಾಮ ಸ್ಮರಣೆನ ಒಂದು ಶ್ಲೋಕನ ಇಲ್ಲಿ ತಿಳಿಸ್ಕೊಡ್ತೀನಿ. ಈ ಶ್ಲೋಕನ ಪಠನೆ ಮಾಡಿ ಓದೋದಿಕ್ಕೆ ಬರಲ್ಲ ಅನ್ನೋಂಥವ್ರು ಇದನ್ನು ನೀವು ಯೂಟ್ಯೂಬಲ್ಲಿ ಕೂಡ ಕೇಳ್ಕೊಬೋದು, ತುಂಬಾ ಒಳ್ಳೆಯದು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇದೊಂದು ಶ್ಲೋಕ ಹೇಳೋದ್ರಿಂದ ಆಂಜನೇಯ ಸ್ವಾಮಿ ಕೃಪೆ ನಮ್ಮ ಮೇಲಾಗುತ್ತೆ.
ಆಂಜನೇಯ
ಹಾಗೆ ಸ್ವಾಮಿನ ಸ್ಮರಣೆ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂಥ ಭಯ ಹೋಗುತ್ತೆ, ಧೈರ್ಯ, ಬುದ್ಧಿ, ಕೀರ್ತಿ ಎಲ್ಲ ಕೂಡ ಲಭಿಸುತ್ತೆ. ಕೆಲವು ಮಕ್ಕಳು ಮಂದಗತಿಲಿರ್ತಾರೆ, ಸರಿಯಾಗಿ ವಾಕ್ಚಾತುರ್ಯ ಬರ್ತಾರಲ್ಲ, ಕೆಲವರು ಆಗಾಗ ಬೆಚ್ಚಿ ಬೀಳ್ತಿರ್ತಾರೆ. ಅಂಥವ್ರು ಹನುಮಾನ್ ಚಾಲೀಸ ಪಠನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ತುಂಬಾ ಬುದ್ಧಿ ಬೆಳವಣಿಗೆ ಆಗುತ್ತೆ, ಹಾಗೆ ವಾಕ್ಚಾತುರ್ಯ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಹನುಮಂತನ ಶ್ಲೋಕ, ರಾಮ ಶ್ಲೋಕನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ.